Hello viewers, imagine ಮಾಡಿ, ನೀವು SSC exam ಬರೋಕ್ಕೆ ಎಕ್ಸಾಮ್ ಸೆಂಟರು ಬೆಂಗಳೂರು ಅಂತ ಸೆಲೆಕ್ಟ್ ಮಾಡಿರ್ತೀರ. ಬಟ್ ಎಕ್ಸಾಮ್ ಟೈಮಲ್ಲಿ ನಿಮ್ಮ ಎಕ್ಸಾಮ್ ಸೆಂಟರು 500, 1000, 2000 ಕಿಲೋಮೀಟರು ದೂರ ಇದೆ ಅಂತ ಗೊತ್ತಾಗುತ್ತೆ.
मेरे एग्जाम का सेंटर है वो अंडमान निकोबार द्वीप है। अब मैं राजस्थान से हूँ और अंडमान निकोबार द्वीप कहाँ जाऊँगा भाई मैं? इतने पैसे कहाँ से आएंगे, बताओ।
ನೀವು ಶಾಕಿಂದ 2-3 ದಿನ ಟ್ರಾವೆಲ್ ಮಾಡ್ಕೊಂಡು ಎಕ್ಸಾಮ್ ಸೆಂಟರ್ಗೆ ಹೋಗ್ತೀರಾ. ಬಟ್ ಅಲ್ಲಿಗೆ ಹೋದಾಗ ಗೊತ್ತಾಗುತ್ತೆ ಎಕ್ಸಾಮು ಕ್ಯಾನ್ಸಲ್ ಆಗಿದೆ ಅಂತ. ನಿಮಗೆ ಹೇಗೆ ಅನಿಸುತ್ತೆ? ಇದು ಯಾವುದೇ ಕಾಲ್ಪನಿಕ ಕಥೆ ಅಲ್ಲ. 2025 SSC ಎಕ್ಸಾಮಿಗೆ ಯಾರೆಲ್ಲ ಅಪ್ಲೈ ಮಾಡ್ತಾರೆ, ಎಲ್ಲರಿಗೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ.
ये कि एडुक्विटी जो कंपनी है वो ऑलरेडी ब्लैक लिस्टेड है। आप एक ब्लैक लिस्टेड कंपनी को सेंट्रल गवर्नमेंट जॉब्स के एग्जाम दे कैसे सकते हो करवाने के लिए?
First of all, SSC exam ಅಂದ್ರೇನು? ಈ ಎಕ್ಸಾಮ್ನ ಸೆಂಟ್ರಲ್ ಗೌರ್ಮೆಂಟು, ಸೆಂಟ್ರಲ್ ಮಿನಿಸ್ಟ್ರಿ ಮತ್ತು ಡಿಪಾರ್ಟ್ಮೆಂಟು ಜಾಬ್ಸಿಗೆ ಅಪ್ಲೈ ಮಾಡೋಕ್ಕೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. SSC phase 13. ಈ ಎಕ್ಸಾಮಿಗೆ ಲಕ್ಷಾಂತರಗಟ್ಟಲೆ ಸ್ಟೂಡೆಂಟು ಎಕ್ಸಾಮಿಗೆ ಅಪ್ಲೈ ಮಾಡ್ತಾರೆ. ಗೌರ್ಮೆಂಟ್ ಜಾಬ್ ಎಕ್ಸಾಮ್ ಯಾವ ರೀತಿ ಅಂತ ಗೊತ್ತಿದೆ. ಕೇವಲ 0.5 to 1% ಜನ ಅಷ್ಟೇ ಸೆಲೆಕ್ಟ್ ಆಗ್ತಾರೆ. ಈ ವರ್ಷ ಈ ಎಕ್ಸಾಮು ಜುಲೈ 24 ಟು ಆಗಸ್ಟ್ 1ವರೆಗೂ ನಡಿಬೇಕಿತ್ತು. ಗೌರ್ಮೆಂಟ್ ಜಾಬಿಗೆ ಸ್ಟೂಡೆಂಟ್ಗಳು ವರ್ಷವಿಡೀ ಕಷ್ಟಪಟ್ಟು ಓದಿ ಎಕ್ಸಾಮಿಗೆ ಅಪ್ಲೈ ಮಾಡ್ತಾರೆ. ಬಟ್ ಈ ರೀತಿ ಆಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ ಎಲ್ಲರಿಗೂ. ಮೊದಲೇ ಇಂಡಿಯಾದಲ್ಲಿ ಜಾಬ್ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಈ ಎಕ್ಸಾಮಿನ ಹಲವಾರು ಸೆಂಟರಲ್ಲಿ ಕಂಪ್ಯೂಟರ್ ಸಿಸ್ಟಮು ಎಕ್ಸಾಮ್ ಟೈಮಲ್ಲಿ ತುಂಬ ಹ್ಯಾಂಗ್ ಆದವು. ಕೆಲವು ಕಡೆ ಸರ್ವರ್ ಡೌನ್ ಆಯಿತು. ಕೆಲವು ಎಕ್ಸಾಮ್ ಸೆಂಟರಲ್ಲಿ ಎಕ್ಸಾಮ್ನ ಕ್ಯಾನ್ಸಲ್ ಮಾಡಿದ್ರು. ಕೆಲವೊಂದು ಕೇಸಸ್ಸಲ್ಲಿ ಸ್ಟೂಡೆಂಟ್ಗಳಿಗೆ 500 ಕಿಲೋಮೀಟ್ರು, 1000 ಕಿಲೋಮೀಟ್ರ್, 2000 ಕಿಲೋಮೀಟ್ರು ಇಷ್ಟು ದೂರದಲ್ಲಿ ಎಕ್ಸಾಮ್ ಸೆಂಟರ್ನ ನೀಡಲಾಯಿತು.
दिखा रहा है RK digital centre number 2 और गेट नंबर 2, और ये मैंने अभी अभी SSC की साइट से डाउनलोड किया है। इसमें सेंटर दिखा रहा है Pawan Ganga. On the spot centre change किया है इन लोगों ने, ऑन the spot. अब मैं वहाँ जा भी नहीं सकती हूँ इतनी दूर।
ಆದ್ರೂ ಸುಮಾರು ಜನ ಈ ಎಕ್ಸಾಮ್ನ ಅಟೆಂಡ್ ಮಾಡ್ಬೇಕಂತ ಅಷ್ಟು ಕಿಲೋಮೀಟರ್ ದೂರ ಹೋದ್ರು. ಬಟ್ ಕ್ಯಾನ್ಸಲ್ ಆಗಿತ್ತು ಎಕ್ಸಾಮು. ಇದರ ಬಗ್ಗೆ ಸ್ಟೂಡೆಂಟ್ಗಳು, ಟೀಚರ್ಸು ಪ್ರೊಟೆಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಪೊಲೀಸರು ಅವ್ರನ್ನೆಲ್ಲ ಕ್ರಿಮಿನಲ್ ಥರ ಟ್ರೀಟ್ ಮಾಡಿದ್ರು.
क्योंकि उनका मानना है कि हम लोग इस लायक नहीं हैं कि हम लोग बच्चों की आवाज उठा सकें।
अब देखिए, सेंटर्स पे बाउंसर बुलाकर के बच्चे का सिर फोड़ा गया अगर उसने किसी बात का कुछ विरोध किया गया।
यहाँ पर हमारे एक साथी को बहुत ज्यादा मारा गया, ये देखिए आप।
ಈ ವಿಡಿಯೋ ಅಪ್ಲೋಡ್ ಆಗೋಷ್ಟೊತ್ತಿಗೆ ಪ್ರೊಟೆಸ್ಟು ಸ್ಟಾಪ್ ಆಗಿರ್ಬೋದು ಅಥವಾ ಕಂಟಿನ್ಯೂ ಆಗ್ತಿರ್ಬೋದು. ಬಟ್ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಇಂಡಿಯಾದಲ್ಲಿ ಎಕ್ಸಾಮ್ ಸ್ಕ್ಯಾಮ್ಸು ವರ್ಷವಿಡೀ ಕೇಳ್ತಾನೆ ಇರ್ತೀವಿ. ಹೋದ ವರ್ಷ ನೀಟ್ ಸ್ಕ್ಯಾಮು, ಎಕ್ಸಾಮ್ ದಿನ ಬಯೋಮೆಟ್ರಿಕ್ ಸಿಸ್ಟಮ್ ವರ್ಕ್ ಆಗ್ತಿರಲಿಲ್ಲ. ಇದರಿಂದ ಸುಮಾರು ಜನ ಸ್ಟೂಡೆಂಟ್ಗಳು ಎಕ್ಸಾಮಿಗೆ ಕೂರಕ್ಕಾಗಿಲ್ಲ.
और यहाँ पे बीच एग्जाम में कम से कम 10 से 15 मिनट के लिए सबका समय रुक गया है। एग्जाम नहीं चल रहा था, पूरा सिस्टम लॉक हो गया था।
ಕಂಪ್ಯೂಟರ್ ಎರರು, ಸಿಸ್ಟಮ್ ಕ್ರ್ಯಾಶ್ ಆಗೋದು, ಸರ್ವರ್ ಡೌನು, ಇನ್ನೂ ಹಲವಾರು ಪ್ರಾಬ್ಲಮ್ಸು. ಕೆಲವೊಂದು ಸೆಂಟರಲ್ಲಿ ಕಂಪ್ಯೂಟರ್ ಪೂವರ್ ಕ್ವಾಲಿಟಿ ಮೌಸಸ್ನ ಕೊಟ್ಟಿದ್ರು. 4-5 ಟೈಮ್ಸ್ ಕ್ಲಿಕ್ ಮಾಡಿದಾಗ ಕ್ಲಿಕ್ ಆಗೋದು.
और माउस पे 4 बार क्लिक करो तब जाके वो क्लिक हो रहा है।
ಮ್ಯಾಥ್ಸ್ ಕ್ವಶನ್ನ ಸಾಲ್ವ್ ಮಾಡೋಕ್ಕೆ ಪೆನ್ನು ಪೇಪರ್ ಕೊಡ್ತಾರೆ.
ಆ ಪೆನ್ನು ಕೂಡ ಪುವರ್ ಕ್ವಾಲಿಟಿ.
अभी एग्जाम देके कल आए या पेपर की क्वालिटी देखिए और ये पेन जो आप पकड़ भी नहीं सकते, रफ के लिए दिया जा रहा है कि इस पर रफ वर्क आपको करना है। इतनी ज्यादा कॉस्टिंग वो बचाने पर आ गए।
क्वेश्चंस इमेज के जितने भी क्वेश्चंस है, क्वेश्चन है ही नहीं, बट आंसर करना है। क्वेश्चन वो नेक्स्ट कर रहे हैं, नेक्स्ट नहीं हो रहा है, एक क्लिक में नहीं, 2 3 4 क्लिक में भी नहीं हो रहा है। जब वो वहाँ के जो इन्विजिलेटर्स हैं उनसे कहा जा रहा है कि सर हमारे माउस में प्रॉब्लम है, तो कोई सुनवाई नहीं, कह रहे हैं एसएससी से कंप्लेन कर दो, हमें इससे कोई मतलब नहीं।
ಕೆಲವೊಂದು ಎಕ್ಸಾಮ್ ಸೆಂಟರು ಇಮೇಜಸ್ ತೋರಿಸ್ತಾ ಇದೀನಿ. ಅನ್ಸೇಫ್ ಜಾಗ, ರಿಮೋಟ್ ಏರಿಯಾ, ಜನ ಜಾಸ್ತಿ ಇಲ್ಲದಿರುವ ಅನ್ಸೇಫ್ ಜಾಗದಲ್ಲಿ ಎಕ್ಸಾಮ್ ಸೆಂಟರ್ ಕೊಟ್ಟಿದ್ರು. ಕೆಲವೊಂದು ಫೋಟೋಸ್ನ ಶೋ ಮತ್ತೆ.
ये जो दिख रहा है आपको, ये जंगल लग रहा होगा, पर जंगल नहीं है, सच्चाई तो ये है, ये एसएससी का एग्जाम सेंटर है।
ये देखिए, प्रयागराज से हम 300 किलोमीटर दूर एसएससी का पेपर देने आए थे। खेत के बीचों बीच सेंटर, किसी का मकान था, उसको ये लोग सेंटर बना दिए हैं। बिल्कुल वहाँ से स्टेशन से 7-8 किलोमीटर की दूरी ये सेंटर था, जहाँ से कोई ऑटो कोई साधन नहीं मिल रहे थे।
ಇವೆಲ್ಲ ಎಕ್ಸಾಮ್ ಸೆಂಟರ್ ಅನ್ಸುತ್ತೆ ನಿಮಗೆ. ತುಂಬಾ ಸ್ಟೂಡೆಂಟ್ಗಳು question paper 70 to 80% same ಇದೆ ಅಂತ ಕಂಪ್ಲೀಟ್ ಮಾಡಿದ್ರು. ಇದರಿಂದ ಕಾಪಿ ಚೀಟಿಂಗ್ ಮಾಡೋಕ್ಕೆ ಹೆಲ್ಪ್ ಆಗೋದು.
एग्जाम से पहले पेपर
एग्जाम से आधा घंटे पहले पेपर आ चुका था।
है कि आपका एग्जाम कैंसिल कर दिया गया है। पेपर ऐसा सेट कर रहा है कि 60 से 70% पेपर रिपीट हो रहा है।
ಕಾಮನ್ ಆಗಿ ಎಕ್ಸಾಮ್ ಬರೆಯೋ ಮುಂಚೆ ಎಕ್ಸಾಮ್ ಸೆಂಟರು ಸೆಲೆಕ್ಟ್ ಮಾಡೋಕ್ಕೆ ಕ್ಯಾಂಡಿಡೇಟಿಗೆ ಆಪ್ಷನ್ ಇರುತ್ತೆ. ಬಟ್ ಅವರು ಸೆಲೆಕ್ಟ್ ಮಾಡಿರುವ ಸೆಂಟರ್ಗಿಂತ 500 ಕಿಲೋಮೀಟ್ರು, 1000, 2000 ಇಷ್ಟು ದೂರ ಎಕ್ಸಾಮ್ ಸೆಂಟರ್ನ ಕೊಡ್ತಾರೆ. ಯಾರಿಗೂ ಮೊದಲೇ ಎಕ್ಸಾಮ್ ಕ್ಯಾನ್ಸಲ್ ಆಗಿದೆ ಅಂತ ಮೆಸೇಜು ಹಾಕಿಲ್ಲ. ಈ ಎಕ್ಸಾಮ್ನ ಗೌರ್ಮೆಂಟ್ ಕಂಡಕ್ಟ್ ಮಾಡಿದ್ರು. ಎಕ್ಸಾಮ್ನ ವೆಂಡರ್ ಕಂಪ್ನಿಗಳಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಇದುವರೆಗೂ TCS ಕಂಪ್ನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು. ಬಟ್ ಈ ವರ್ಷ ಏಪ್ರಿಲ್ 2025 ಎಡ್ಯುಕ್ವಿಟಿ ಕರಿಯರು ಟೆಕ್ನಾಲಜೀಸ್ ಈ ಕಂಪ್ನಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಯಾಕೆಂದರೆ TCS company ಒಬ್ಬ ಸ್ಟೂಡೆಂಟಿಗೆ 350 ಚಾರ್ಜ್ ಮಾಡ್ತಾರೆ. ಬಟ್ ಈ ಕಂಪನಿ 220 ರುಪೀಸ್ ಚಾರ್ಜಸ್ ಮಾಡುತ್ತೆ. ಸೊ ಗೌರ್ಮೆಂಟು ದುಡ್ಡು ಸೇವ್ ಮಾಡೋಕ್ಕೆ ಯಾರು ಕಡಿಮೆ ಬಿಡ್ಡಿಂಗ್ ಮಾಡಿರ್ತಾರೆ ಅವರಿಗೆ ಈ ಕಾಂಟ್ರಾಕ್ಟ್ ಕೊಡುತ್ತೆ. ಈ ರೀತಿ ಗೌರ್ಮೆಂಟು ದುಡ್ಡನ್ನ ಸೇವ್ ಮಾಡೋಕ್ಕೆ ಲಕ್ಷಾಂತರ ಗಟ್ಟಲೆ ಸ್ಟೂಡೆಂಟ್ಗಳ ಲೈಫಲ್ಲಿ ಆಟ ಆಡ್ತಾರೆ. ಈ ಕಂಪ್ನಿ ಬಗ್ಗೆ ಹೇಳ್ಬೇಕಂದ್ರೆ 2020ಲೇ ಈ ಕಂಪನಿ ಯಾವುದೇ ಎಕ್ಸಾಮ್ ಕಂಡಕ್ಟ್ ಮಾಡಬಾರ್ದಂತ, ಎಲಿಜಿಬಲ್ ಇಲ್ಲ ಅಂತ ಡಿಕ್ಲೇರ್ ಮಾಡೋದಾಗಿತ್ತು. ಬಟ್ ಇದೆಲ್ಲ ಗೊತ್ತಿದ್ರು, ಗೌರ್ಮೆಂಟಿಗೆ ಇದೆಲ್ಲ ಗೊತ್ತಿದ್ರು 2022, 2025ವರೆಗೂ ಹಲವಾರು ಬಾರಿ ಇದೇ ಕಂಪ್ನಿಗೆ ಕಾಂಟ್ರಾಕ್ಟ್ ಕೊಡೋದಾಗಿದೆ. ಎಲ್ಲ ಕೇಸಸಲ್ಲೂ again and again paper leak, cheating ಈ ಕಂಪ್ನಿ ಮೇಲೆ ಕಂಪ್ಲೇಂಟ್ ಬಂದಿದ್ದಾವೆ. ಹಲವಾರು teachers meeting with SSC director ಅವರ ಪ್ರಕಾರ 50,000 ಪ್ಲಸ್ ಎಕ್ಸಾಮ್ ರಿಲೇಟೆಡ್ ಕಂಪ್ಲೇಂಟ್ನ ರಿಸೀವ್ ಮಾಡಿದ್ದಾರೆ, ಅವರೇ ಒಪ್ಪಿಕೊಂಡಿದ್ದಾರೆ. ಎಕ್ಸಾಮ್ ಸ್ಕ್ಯಾಮ್ ಬಗ್ಗೆ ಪೇಪರ್ ಲೀಕು, ಚೀಟಿಂಗು ಹಲವಾರು ಕೇಸಸ್ ಪಾಸ್ಟನ್ನು ಆಗ್ತಾನೆ ಇದಾವೆ. ಸ್ಟೂಡೆಂಟ್ಗಳು ಪ್ರೊಟೆಸ್ಟ್ ಮಾಡ್ತಾರೆ, ಸ್ವಲ್ಪ ದಿನ ಆದ್ಮೇಲೆ ಎಲ್ಲರೂ ಮರೀತಾರೆ. ಪ್ರೀವಿಯಸ್ ಪ್ರೊಟೆಸ್ಟ್ ಅಂತ ಬಂದ್ರೆ UPSC paper leak, ಕಳೆದ ವರ್ಷ ನೀಟ್ ಎಕ್ಸಾಮ್ ಸ್ಕ್ಯಾಮು, ಬ್ಯಾಂಕಿಂಗ್ ಜಾಬ್ನ IBPS scam, railway ಜಾಬಲ್ಲಿ RRB protest, ಇನ್ನೂ ಹಲವಾರು ಲಿಸ್ಟ್ ಮಾಡ್ತೋದ್ರೆ ತುಂಬ ಎಕ್ಸಾಂಪಲ್ ಕೊಡ್ಬೋದು. ಈ ರೀತಿ ಸ್ಕ್ಯಾಮ್ ಬಗ್ಗೆ ಸ್ಟೂಡೆಂಟ್ಗಳು ಪ್ರೊಟೆಸ್ಟ್ ಮಾಡ್ತಾರೆ, 15 ದಿವಸ ಆದಮೇಲೆ ಎಲ್ಲ ನಾರ್ಮಲ್ ಆಗುತ್ತೆ, ಎಲ್ಲರೂ ಮರೀತಾರೆ. ಬಟ್ ಈ ರೀತಿಯ ಎಕ್ಸಾಮ್ ಸ್ಕ್ಯಾಮು ರಿಪೀಟ್ ಆಗ್ತಾನೆ ಇದ್ದಾವೆ. ಒಂದು ದೇಶದ ಗೌರ್ಮೆಂಟ್ ಎಕ್ಸಾಮ್ನೇ ಕರೆಕ್ಟಾಗಿ ಕಂಡಕ್ಟ್ ಮಾಡೋಕ್ಕಾಗದೆ ಅಂದ್ರೆ ಅವರು ಯಾವ ರೀತಿ ದೇಶನ ನಡ್ಸ್ಕೋಗ್ತಾರೆ, ಡೆವಲಪ್ಮೆಂಟ್ ಮಾಡ್ತಾರೆ, ನೀವೇ ಥಿಂಕ್ ಮಾಡಿ. ಇದು ಸೆಂಟ್ರಲ್ ಗೌರ್ಮೆಂಟ್ ಅಂತಲ್ಲ, ಸ್ಟೇಟ್ ಗೌರ್ಮೆಂಟ್ ಅಂತಲ್ಲ, ಪೊಲಿಟಿಷಿಯನ್ಸ್ ಎಲ್ಲರೂ ಸ್ಕ್ಯಾಮರ್ಸೆ. ಒಬ್ಬರನ್ನ ನಾನು ಪಾಯಿಂಟ್ ಔಟ್ ಮಾಡ್ತಿಲ್ಲ, ಎಲ್ಲರೂ ಸ್ಕ್ಯಾಮರ್ಸೆ. ಬಟ್ ಇವ್ರನ್ನ ಆಯ್ಕೆ ಮಾಡಿದಾರು ನಾವೇ. ಎಲೆಕ್ಷನ್ ಟೈಮಲ್ಲಿ 500 ರೂಪಾಯಿ, 1000 ರೂಪಾಯಿ ಅಮೌಂಟ್ ಕೊಡ್ತಾರೆ, ಅದಕ್ಕೆ ನಾವು ಸೆಲ್ ಆಗ್ತೀವಿ. ಎಕ್ಸಾಮು, ಎಜುಕೇಷನ್ ಅನ್ನೋದು ಎಲ್ಲ ಮಕ್ಕಳ ಫೌಂಡೇಶನು. ಇದೇ ಕರೆಕ್ಟಾಗಿ ನಡಿಲ್ಲ ಅಂದರೆ ಅವರ ಕರಿಯರಿಗೆ ತುಂಬ ಡ್ಯಾಮೇಜ್ ಆಗುತ್ತೆ. ಪ್ರೀವಿಯಸ್ ವಿಡಿಯೋದಲ್ಲಿ ಫಿನ್ಲ್ಯಾಂಡ್ ದೇಶದ ಎಜುಕೇಷನ್ ಸಿಸ್ಟಮ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಅಲ್ಲಿ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ಪ್ರಾಜೆಕ್ಟ್ ಬೇಸ್ಡು, ಸ್ಕಿಲ್ಸ್ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾರೆ. ನಮ್ಮ ದೇಶದಲ್ಲೂ ಆ ರೀತಿ ಎಜುಕೇಷನ್ ಸಿಸ್ಟಮ್ ಇರಬೇಕಂತ ಅನ್ಸುತ್ತೆ. ಬಟ್ ಈ ದೇಶದ ಎಜುಕೇಷನ್ ಸಿಸ್ಟಮ್ ಯಾವ ರೀತಿ ಇದೆ ಅಂತ ಗೊತ್ತಿದೆ, ಏನೂ ಚೇಂಜಸ್ ಆಗಿಲ್ಲ, ಬ್ರಿಟಿಷ್ ಕಾಲದ ಎಜುಕೇಷನ್ ಸಿಸ್ಟಮು. ಬಟ್ ಪೇರೆಂಟ್ಸ್ ಆ ವಿಡಿಯೋ ನೋಡಲೇಬೇಕು. ಗೌರ್ಮೆಂಟ್ ಅಂತೂ ಎಜುಕೇಷನ್ ಸಿಸ್ಟಮು ಚೇಂಜಸ್ ಮಾಡೋದಿಲ್ಲ. ಬಟ್ ಪೇರೆಂಟ್ಸ್ ಆಗಿ ನೀವು ಆ ವಿಡಿಯೋ ನೋಡಿದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಹೆಲ್ಪ್ ಆಗೋದು. Because parents ಮೊದಲ ಟೀಚರ್ಸು. SSC ಎಕ್ಸಾಮಿಗೆ ಈ ವರ್ಷ ಯಾರೆಲ್ಲ ಅಪ್ಲೈ ಮಾಡಿರ್ತೀರಾ ಅಥವಾ ಗೌರ್ಮೆಂಟ್ ಎಕ್ಸಾಮ್ಸು ಇದಕ್ಕೆಲ್ಲ ಯಾರೆಲ್ಲ ಅಪ್ಲೈ ಮಾಡಿರ್ತೀರಾ, ಯಾರೆಲ್ಲ ಸೆಲೆಕ್ಟ್ ಆಗಿರೋದಿಲ್ಲ, ಅವರೆಲ್ಲ ಬೇಜಾರಾಗಿ ಹೋಗ್ಬೇಡಿ. ಒಂದು ಎಕ್ಸಾಮಿನ ರಿಸಲ್ಟು ನಿಮ್ಮ ಫ್ಯೂಚರು ಡಿಸೈಡ್ ಮಾಡೋದಿಲ್ಲ. ನಿಮ್ಮ ಸುತ್ತಮುತ್ತಲೇ ಹಲವಾರು ಸೆಲೆಬ್ರಿಟಿಗಳು, ಬಿಸ್ನೆಸ್ ಮ್ಯಾನ್ಗಳು, ಪಾಲಿಟಿಷಿಯನ್ಸು ಅವರ ಲೈಫ್ನ ಎಕ್ಸಾಂಪಲ್ ತಗೋಬೋದು. ತುಂಬ ಜನ ಎಕ್ಸಾಂಪಲ್ ಸಿಗ್ತಾರೆ. ಕೆಲವರದು ಡಿಗ್ರಿನೂ ಆಗಿಲ್ಲ, ಬಟ್ ಅವರು ಲೈಫಲ್ಲಿ ಸಕ್ಸಸ್ ಆಗಿದ್ದಾರೆ. ಸೊ ನಿಮ್ಮ ಪ್ಯಾಷನ್, ಇಂಟ್ರೆಸ್ಟು ಫಾಲೋ ಮಾಡಿ. ಎಕ್ಸಾಮು ರಿಸಲ್ಟು, ಮಾರ್ಕ್ಸು, ಗ್ರೇಡ್ ಮೇಲಲ್ಲ. Previous video Finland education system video ನೋಡಿ. ಫ್ಯೂಚರ್ಗೋಸ್ಕರ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.